30 ಲಕ್ಷ ಕೊಟ್ಟಿದ್ದಾರೆ ಸರ್.
ಅದೇ ಹೇಳ್ತಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಸಹಿತ ಈಗ ಪ್ರಯತ್ನವನ್ನ ಹೊಸ ಕಮಿಷನರ್ ಬಂದ ನಂತರ ಕಾನೂನು ಸುವ್ಯವಸ್ಥೆ ಕಾಪಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆಫೀಸರ್ಸ್ ಬಗ್ಗೆ ನಾನು ಸಾಮಾನ್ಯವಾಗಿ ಕಾಮೆಂಟ್ ಆಗಲಿ ಅಥವಾ ಅವರ ವಿರುದ್ಧವಾಗಿ ನಾನು ಮಾತಾಡೋದಿಲ್ಲ. ಈಗ ಹೊಸ ಕಮಿಷನರ್ ಇನ್ನೂ ಹೆಚ್ಚು ಜೋರಾಗಿ ಪ್ರಯತ್ನವನ್ನ, ಶಕ್ತಿಯುತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಸ್ವಲ್ಪ ಮಾತಾಡೋಣ.
ಆದರೆ ಇಷ್ಟೆಲ್ಲ ಆದ್ಮೇಲೂ ಸಹಿತ ಕಳೆದ ಕೆಲವು ತಿಂಗಳುಗಳಿಂದ ಈ ಪ್ರಮಾಣದಲ್ಲಿ ಯಾಕೆ ನಡೀತಾ ಇದೆ ಅಂದ್ರೆ, ಆಕ್ಷನ್ಗೆ ಇಟ್ಟಾರೆ. ಈ ಪೊಲೀಸ್ ಸ್ಟೇಷನ್ಗೆ ಇಷ್ಟ ಬೇಸ್ ಪ್ರೈಸ್. ಈಗ ನಾವು ಸರ್ಕಾರದ ಅಧಿಕೃತ ಬೇರೆ ಬೇರೆ ಸಂಗತಿಗಳನ್ನ ಆಕ್ಷನ್ ಮಾಡಬೇಕಾದ್ರೆ ಒಂದು ಬೇಸ್ ಪ್ರೈಸ್ ಅಂತ ಇಟ್ಟಿರ್ತೀವಿ. ಮಿನಿಮಮ್ 100 ರೂಪಾಯಿ ನೀವು ಕೂಗ್ಬೇಕು. ಅಂದ್ರೆ ಈಗ ಎಲ್ಲ ಆನ್ಲೈನ್ ಇರ್ತದೆ, ಈಗ ಕೂಗುದಿರೋದಿಲ್ಲ, ಮೊದಲು ಕೂಗುದಿರ್ತಿತ್ತು. ಈಗ ನೀವು 100 ರೂಪಾಯಿ ಬೇಸ್ ಪ್ರೈಸ್, 100 ರೂಪಾಯಿಗಿಂತ ಅಂತಂದ್ರೆ ನೀವು 100, ಅದಕ್ಕೂ ಒಂದು ಸ್ಲ್ಯಾಬ್ ಇರ್ತದೆ. ನೀವು 101 ರೂಪಾಯಿ ಮಾಡಕ್ಕೆ ಬರೋದು, 105 ರೂಪಾಯಿ ಅಂತ ಹಿಂಗೆ ಮಾಡೋದು. That is the slab. ಅದಕ್ಕಿಂತ ಕಮ್ಮಿ ಮಾಡಕ್ಕೆ ಬರಲ್ಲ. ಹಂಗೆ ಇವ್ರು ಒಂದೊಂದಕ್ಕೆ ಆಪ್ಷನ್ ಇಟ್ಟಾರೆ, ಇಷ್ಟು ಬೇಸ್ ಪ್ರೈಸ್ ಇದೆ, ಈ ಬೇಸ್ ಪ್ರೈಸ್ ಮೇಲೆ ನೀವು ಎಷ್ಟು ಕೊಡ್ತೀಪ್ಪ, ನೀ ಎಷ್ಟು ಕೊಡ್ತೀಪ್ಪ, ನೀ ಎಷ್ಟು ಕೊಡ್ತೀಪ್ಪ, ಎಫಿಷಿಯಂಟ್ ಇದ್ದಾನೋ ಇಲ್ಲೋ ಅಥವಾ ಅವ್ನು ಹಿಂದೆ ಹೇಗೆ ಕೆಲಸ ಮಾಡಿದ್ದಾನೆ ಏನು ನೋಡಲ್ಲ. 100 ರೂಪಾಯಿ ಕೊಡ್ತೀವಿ ಅಂತ ಒಂದು ಇಲ್ಲಪ್ಪ, ನೆಕ್ಸ್ಟ್ ಸವಾಲ್ ಅಂತ ಕೇಳ್ತಾರೆ. ಆ ನೆಕ್ಸ್ಟ್ ಸವಾಲ್ ನಾವು 200 ರೂಪಾಯಿ ಅಂದ್ರೆ 200 ರೂಪಾಯಿ ಕೊಡ್ತಾರೆ. ಆ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳನ್ನ ಮತ್ತು ಇತರ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಹಾಗೆ ಅವ್ರು ಬಂದ್ಮೇಲೆ ಎಲ್ಲ ರೀತಿಯ ಅಪರಾಧಗಳನ್ನ ಹೊಂದಿರುವಂತಹ ಎಲ್ಲ ಗ್ಯಾಂಗ್ ಅವ್ರ ಜೊತೆಗೆ ಅವರು ಕಲೆಕ್ಷನ್ ನಿಲ್ತಾರೆ. ಯಾಕಂದ್ರೆ ಅವ್ರು ಕೊಟ್ಟದ್ದು ಕಳಿಸ್ಬೇಕಲ್ಲ. ಇನ್ನು ಅಧಿಕಾರಿಗಳ ತಪ್ಪಂತ ಹೇಳೋದಿಲ್ಲ. ಈ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾರಂತ ಕಾಂಗ್ರೆಸ್ ಪಾರ್ಟಿ ಇದಕ್ಕೆ ಬಹುದೊಡ್ಡ ಅಪರಾಧಿ. Thank you.
Sir, sir.